ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು biliholige ennebadinekayi ಪಲ್ಯ ಇಲ್ಲ brinjal curry. First ಬದನೆಕಾಯಿ ಪಲ್ಯಗೋಸ್ಕರ ಸ್ವಲ್ಪ ಶೇಂಗಾ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ 4 ಲವಂಗ, ಒಂದೆರಡು ಚಕ್ಕೆ, 2 ಸ್ಪೂನಷ್ಟು ಕೊತ್ತಂಬರಿ ಕಾಳು, 1 ಸ್ಪೂನ್ ಜೀರಿಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರಾಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ತೊಗೊಂಡು ಅವನು ಫ್ರೈ ಮಾಡ್ಕೊಳ್ಳೋಣ. ಈಗ ಎಲ್ಲವೂ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಕಾಳು, ಜೀರಿಗೆ, ಚಕ್ಕೆ, ಲವಂಗ ಅವೆಲ್ಲ ಫ್ರೈ ಮಾಡ್ಕೊಂಡಿವಲ್ಲ, ಅವೆಲ್ಲ ಒಂದು ಪ್ಲೇಟಿಗೆ ತೊಗೊಂಡು ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಟಿದ್ದೆ. ಈಗ ಮಿಕ್ಸಿ ಜಾರಲ್ಲಿ ಫ್ರೈ ಮಾಡಿಟ್ಕೊಂಡಿರೋ ಅವೆಲ್ಲ ಹಾಕಿ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅರಿಶಿಣ ಪುಡಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು.
ಚೆನ್ನಾಗೈತೆ.
ಒಂದು ರೌಂಡ್ ಮಿಕ್ಸಿ ಮಾಡಿದ್ಮೇಲೆ ಹುಣಸೆಹಣ್ಣು ನೀರು ಕೂಡ ಹಾಕಿ ಮಿಕ್ಸಿ ಮಾಡಿಕೊಂಡು ಅದನ್ನೆಲ್ಲ ಒಂದು ಸೈಡಿಗೆ ತಗೊಳ್ಳೋಣ ಖಾರ ಪೇಸ್ಟನ್ನ. ಈಗ ಬದನೆಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ನಾವು ಒಳಗಡೆ ಸ್ಟಫ್ ಮಾಡೋ ಥರ ಕಟ್ ಮಾಡ್ಕೋಬೇಕು. ಖಾರ ಮಾಡ್ಕೊಂಡಿವಲ್ಲ ಪೇಸ್ಟು, ಆ ಪೇಸ್ಟನ್ನ ಈ ಥರ ಎಲ್ಲವೂ ಸ್ಟಫ್ ಮಾಡ್ಕೋಬೇಕು ಬದನೆಕಾಯಿಗೆ. ವಿಡಿಯೋ ತೋರಿಸ್ತಾ ಇದ್ದೀನಲ್ಲ ಆ ಥರ. ಬದನೆಕಾಯಿ 4 ಇದ್ವು, ಅದಕ್ಕೆ ಅದ್ರ ಜೊತೆಗೆ ಒಂದು ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು ಇತ್ತು, ಅವನ್ನು ಈ ಥರ ಸ್ಟಫ್ ಮಾಡ್ಕೊಂಡಿವಿ. ಚೆನ್ನಾಗಿರುತ್ತೆ, ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಅದರಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿ ಮಾಮೂಲು ಒಗ್ಗರಣೆಗೆ ಹಾಕ್ಕೊತೀವಲ್ಲ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಹಾಕ್ಕೊಂಡು ನಾವು ಸ್ಟಫ್ ಮಾಡ್ಕೊಂಡಿವಲ್ಲ ಬದನೆಕಾಯಿಗಳ್ನ, ಆ ಥರ ಬದನೆಕಾಯಿ, ಕ್ಯಾಪ್ಸಿಕಮ್ಮು, ಟೊಮೆಟೊ, ಒಂದು ಈರುಳ್ಳಿನ 4 ಭಾಗ ಮಾಡಿ ಅವನ್ನ ಹಾಕ್ಕೊಂಡಿದ್ವಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತೇಳಿ. ಈಗ ಉಳಿದಿರೋ ಪೇಸ್ಟ್ ಕೂಡ ಎಲ್ಲ ಹಾಕ್ಕೊಂಡು ನಾವು ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಒಂದು ಗ್ಲಾಸಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಸಿಲ್ ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಸಿಲ್ ಬಂದಮೇಲೆ ಆಫ್ ಮಾಡಿಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ಎಮರ್ಜೆನ್ಸಿ ಟೈಮಲ್ಲಿ ಟೈಮ್ ಜಾಸ್ತಿ ಇಲ್ಲ ಅಂದಾಗ this is the best option. ಭಾಳ ಈಸಿ ಆಗುತ್ತೆ, ಬೇಗ ಆಗುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಬಿಳಿ ಹೋಳಿಗೆಗೆ 1 ಗ್ಲಾಸು ಚೆರೋಟಿ ರವೆ, ಇಲ್ಲ ಅಂದರೆ ಹೋಳಿಗೆ ರವೆ ಅಂತಾರಲ್ಲ, ನೈಸ್ ಇರುತ್ತೆ, ಆ ರವೆ ತೊಗೊಂಡಿದ್ದೀವಿ. ಇಲ್ಲಿ 1 ಗ್ಲಾಸು ಹೋಳಿಗೆ ರವೆ ತಗೊಂಡು 1 ಸ್ಪೂನ್ ಉಪ್ಪು, 1 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಬರಬೇಕು.
ಈ ಥರ ಇಷ್ಟು ಸ್ಮೂತ್ ಇರಬೇಕು. ಈಗ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ತಾಸು ನೆನೆಯೋದಕ್ಕೆ ಬಿಡಬೇಕು ಅದನ್ನು. ಈಗ ಒಂದು ಪಾತ್ರೆಯಲ್ಲಿ 1.5 ಗ್ಲಾಸಷ್ಟು ನೀರು ತಗೊಂಡು ಸ್ಟವ್ ಮೇಲೆ ಇಟ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕಿ ನೀರು ಕುದಿಯೋದಕ್ಕೆ ವೇಟ್ ಮಾಡಬೇಕು. ನೀರು ಕುದೀತಾ ಇರುವಾಗ ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡ್ಮೇಲೆ ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. 2 ನಿಮಿಷ ಕುದಿದ ನಂತರ ಸ್ಟವ್ ಆಫ್ ಮಾಡ್ಕೋಬೇಕು. ಈಗ ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ತಣ್ಣಗಾಗಲಿ. ಸ್ವಲ್ಪ ತಣ್ಣಗಾದ ಮೇಲೆ ಈಗ ಬೆಚ್ಚಗಿದೆ ಅಂದಾಗ ಸ್ವಲ್ಪ ಸ್ವಲ್ಪ ತಗೊಂಡು ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಸ್ಮೂತಾಗಿ.
ನಾಲ್ಕಮ್ಮ.
ಈ ಥರ 5-6 ರೌಂಡ್ ಶೇಪಲ್ಲಿ ಮಾಡಿಟ್ಕೋಬೇಕು ಅಕ್ಕಿಟ್ಟನ್ನು. ಆಮೇಲೆ ಹೋಳಿಗೆ ರವೆ ಐತಲ್ಲ, ಅದನ್ನು ಸ್ವಲ್ಪ ತಗೊಂಡು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಶೇಪಲ್ಲಿ ಒತ್ಕೊಂಡು ಮಧ್ಯದಲ್ಲಿ ಅಕ್ಕಿ ಹಿಟ್ಟಿಂದಿಟ್ಟು ನಾವು ಹೋಳಿಗೆ ಹೆಂಗೆ ಮಾಡ್ಕೊತೀವಿ, ಸಿಹಿ ಹೋಳಿಗೆ ಇಲ್ಲ ಹೂರ್ಣದ ಹೋಳಿಗೆ, ಅದೇ ಥರ ಪ್ರಾಸೆಸ್ಸು ಮಾಡ್ಕೋಬೇಕಿಲ್ಲಿ ಸೇಮ್ ಈ ಥರ. ಕೈಯಿಂದ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಅಕ್ಕಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ ಏನಾದರೂ ಯೂಸ್ ಮಾಡ್ಬೋದಿಲ್ಲ ಲಟ್ಟಿಸೋದಕ್ಕೆ. ನಾವು chapathi ಹಿಟ್ಟು ಹೆಂಗೆ ಲಟ್ಟಿಸ್ಕೊತೀವೋ ಆ ಥರ ಲಟ್ಟಿಸ್ಕೊಬೋದು ಇಲ್ಲಿ. ಇದೊಂದು ಪ್ರಾಸೆಸ್ಸು. ಇನ್ನೊಂದು ಪ್ರಾಸೆಸ್ ಬಂದು ನಾವು ಹೋಳಿಗೆ ಹೆಂಗೆ ಮಾಡ್ಕೊತೀವಿ, ಹೂರ್ಣದ ಹೋಳಿಗೆ ಅದೇ ಥರನೇ ಹೋಳಿಗೆ ಪೇಪರ್ ಮೇಲೆ ಮಾಡ್ಕೊತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು. ಇದು ಹಿಟ್ಟು ಹಾಕಿ ಮಾಡ್ಕೊಳ್ಳೋದು, ಅದು ಎಣ್ಣೆ ಹಚ್ಚಿ ಮಾಡ್ಕೊಳ್ಳೋದು. ಹಂಚದ ಮೇಲೆ ಹಾಕಿ ಈ ಥರ ನಾವು chapathi ಹೆಂಗೆ ಬೇಯಿಸ್ಕೊತೀವೋ ಆ ಥರ ಬೇಯಿಸ್ಕೊಳ್ಳೋದಷ್ಟೇ. ನಾವಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮಾಡೀವಿ, ಕೆಲವೊಂದು ಎಣ್ಣೆ ಹಾಕದೆ ಕೂಡ ಮಾಡಿದ್ದೀವಿ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೂ ಕೂಡ ನಡೀತೈತೆ, ಚೆನ್ನಾಗೇ ಬರ್ತವೆ ಸ್ಮೂತಾಗಿ.
ಟೇಸ್ಟ್ ತುಂಬ ಚೆನ್ನಾಗಿರ್ತವೆ. ಈ ಬಿಳಿ ಹೋಳಿಗೆಗೆ ಕಾಂಬಿನೇಷನ್ ಬಂದು ಯಾವುದಾದ್ರೂ ಪಲ್ಯ ಚೆನ್ನಾಗಿರ್ತವೆ. ennebadinekayi ಆಗಲಿ, ಬದನೆಕಾಯಿ ಗ್ರೇವಿ ಥರ ತೋರಿಸಿದ್ದೀನಲ್ಲ ಅದಾಗಲಿ, ಸಬ್ಬಕ್ಕಿ ಪಲ್ಯ ಆಗಲಿ, ಚಟ್ನಿ ಆಗಲಿ, ಮ್ಯಾಂಗೋ ಸೀಸನ್ ಆಗಿದ್ದರೆ ಮ್ಯಾಂಗೋ ಸೀಕರಣೆ ಮಾಡ್ಕೊತೀವಿ, ತುಂಬ ಚೆನ್ನಾಗಿರುತ್ತೆ. ಸೇಮ್ ಇದೇ ಥರನೇ ಎಲ್ಲವೂ ಮಾಡ್ಕೊಳ್ಳೋದು. ನಮ್ಮ ಅಮ್ಮ ಅವ್ರು ಬಂದಾಗ ಮಾಡಿದ್ವಿ, ಅದಕ್ಕೆ ಇಲ್ಲಿ ಅಮ್ಮ ಲಟ್ಟಿಸ್ತಾ ಇದ್ದಾರೆ, ನಾನು ಬೇಯಿಸ್ತಾ ಇದ್ದೀನಿ ಅಲ್ಲಿ. ಹಂಗಾಗಿ ಫಾಸ್ಟ್ ಫಾಸ್ಟಾಗಿ ಆಗೋದು. ನಾವು ಇಲ್ಲಿ ತಗೊಂಡಿರೋ ಮೆಜರ್ಮೆಂಟಿಗೆ ಒಂದು 15ರಿಂದ 16 biliholige ಆಗಿದ್ವು.
ನಾರ್ಮಲ್ chapathi ಥರ ಲಟ್ಟಿಸ್ಕೊಳ್ಳೋದು.
Bili holige ರೆಡಿ ಆಗಿದೆ, ಬದನೆಕಾಯಿ ಗ್ರೇವಿ ರೆಡಿ ಆಗಿದೆ. ಪಕ್ಕದಲ್ಲಿರೋದು ಹಾಗಲಕಾಯಿ ಪುಡಿ. ಆ ರೆಸಿಪಿ ಆಲ್ರೆಡಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ಎಂಡಿಂಗಲ್ಲೂ ಕೂಡ ಹಾಕ್ತೀನಿ, ಬೇಕಿದ್ರೆ ಅದನ್ನು ಕ್ಲಿಕ್ ಮಾಡಿದ್ರೆ ಆ ವಿಡಿಯೋ ಓಪನ್ ಆಗುತ್ತೆ, ಹಾಗಲಕಾಯಿ ಪುಡಿ ವಿಡಿಯೋ. ಇದು ಓಲ್ಡ್ ಫೋಟೋ, biliholige ಮ್ಯಾಂಗೋ ಸೀಕರಣೆ ಒಳ್ಳೆ ಕಾಂಬಿನೇಷನ್. ಬೆಳಿಗ್ಗೆ ಗ್ರೇವಿನ biliholige ಜೊತೆಗೆ ತಿಂದಿದ್ವಲ್ಲ, ಮಧ್ಯಾಹ್ನ ಕೋಕೋನಟ್ ರೈಸ್ಗೆ ಮಾಡಿದ್ವಿ, ಅದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರಾದರೂ ಯೂಸ್ ಆಗುತ್ತಂದರೆ ಶೇರ್ ಮಾಡಿರಿ.